ಬಾಗೇಪಲ್ಲಿ ತಾಲೂಕಿನ ಜನ ನಿಬಿಡ ನಡು ರಸ್ತೆಯಲ್ಲಿ ಪ್ರೇಮಿಗಳ ರಂಪಾಟ. ಒಬ್ಬರಿಗೊಬ್ಬರು ನಿಂದಿಸಿಕೊಂಡು ಬಡಿದಾಡುತ್ತಿರುವ ದೃಶ್ಯ ನಿಂತಿದ್ದ ಸಾರ್ವಜನಿಕರಿಗೆ ಒಂದು ರೀತಿಯ ಮನರಂಜನೆಯಂತಿತ್ತು. ಕೆಲವರು ಈ ದೃಶ್ಯಗಳನ್ನು ಮೊಬೈಲ್ಗಳಲ್ಲಿ ಸೆರೆ ಹಿಡಿದುಕೊಳ್ಳುತ್ತಿದ್ದರು. ಇದೆಲ್ಲ ಕಂಡು ಬಂದಿದ್ದು ಶುಕ್ರವಾರ ಮಧ್ಯಾಹ್ನ ಬಾಗೇಪಲ್ಲಿ ಮುಖ್ಯ ರಸ್ತೆಯಲ್ಲಿ. ಕಳೆದ ಒಂದು ವರ್ಷಗಳಿಂದ ಬಾಗೇಪಲ್ಲಿ ತಾಲೂಕಿನ ಮಲ್ಲಸಂದ್ರ ಗ್ರಾಮದ ಸೂರ್ಯಪ್ರಕಾಶ್ ಮತ್ತು ಗಗನ ಪರಸ್ಪರ ಪ್ರೀತಿಸುತ್ತಿದ್ರು. ಪ್ರೀತಿ ಪ್ರೇಮ ಹೆಸರಿನಲ್ಲಿ ಒಂದಷ್ಟು ಕಡೆ ಸುತ್ತಾಡಿದ್ದಾರೆ. ಗಗನ 7 ತಿಂಗಳ ಗರ್ಭಿಣಿಯಾಗಿದ್ದು ಮದುವೆ ಮಾಡಿಕೊಳ್ಳುವಂತೆ ಮಾಡಿದಾಗ ನಿರಾಕರಿಸುತ್ತಾ ಬಂದಿದ್ದಾನೆ. ಮದುವೆ ಮಾಡಿಕೊಳ್ಳುವುದಾಗಿ ನಂಬಿಸಿ ಗರ್ಭಿಣಿ ಮಾಡಿ ಕೈ ಬಿಟ್ಟಿದ್ದರಿಂದ ಹತಾಶಳಾಗಿ ಗಗನ ಸಹಾಯಕ್ಕಾಗಿ ಪೊಲೀಸರ ಮೊರೆ ಹೋಗಿದ್ದಾಳೆ. ಪೊಲೀಸ್ ಠಾಣೆಯಲ್ಲಿ ಪೋಷಕರು ರಾಜಿ ಮಾಡಿಕೊಳ್ಳುವ ನಾಟಕವಾಡಿ ನಂತರ ಅದೇ ಚಾಳಿ ಮುಂದುವರೆಸಿದ್ದಾರೆ.
ಹುಡುಗ ಸೂರ್ಯಪ್ರಕಾಶ್ಗೆ ಭಯ ಇಡ್ತಿದ್ದಾರೆ, ಅವ್ರ ಮನೆಯವರೇ ಇಡ್ತಿರೋದು. ಅವ್ರ ಮಾವ ಬಾಬು ಅವರೇ ಜಾಸ್ತಿ ಫೋರ್ಸ್ ಮಾಡಿದ್ದಾರೆ ಅವ್ನಿಗೆ, ಮಾಡ್ಕೋಬೇಡ, ಮದುವೆ ಮಾಡ್ಕೋಬೇಡ, ನಾನು ಸಾಯಿಸ್ಬಿಡ್ತೀನಿ ಅಂತ ಹೇಳಿದ್ದಾರೆ. ಇದೇ ಮಾತು ನಂಗೆ ಸೂರ್ಯಪ್ರಕಾಶೇ ಹೇಳಿದ್ದಾನೆ.
ಇದರಿಂದ ರೋಸಿ ಹೋದ ಗಗನ ಸೂರ್ಯಪ್ರಕಾಶನಿಗೆ ಅಡ್ಡಗಟ್ಟಿ ಮದುವೆ ಮಾಡಿಕೊಳ್ಳುವಂತೆ ಆಗ್ರಹಿಸಿ ನಡು ರಸ್ತೆಯಲ್ಲಿ ರಂಪಾಟ ಮಾಡಿದ್ದಾಳೆ.
ಇವ್ನು ಫೈನಲ್ ಆಗಿ ಇಲ್ಲ, ನಾನು ಮಾಡ್ಕೊಳ್ಳಲ್ಲ ನಾನು, ಅದು ಮಗು ನಂದೇ ಅಂತ ನಂಗೇನ್ ಗ್ಯಾರಂಟಿ, ನಂಗೂ ನಿಂಗೂ ಸಂಬಂಧ ಏನು ಅಂತ ಕೇಳ್ತಾನೆ. ದೊಡ್ಡ ಮನುಷ್ಯ ಮುಂದೆ ಎಲ್ಲ ಒಪ್ಕೊಂಡಿದ್ದಾನೆ, ನಾನೇ ಅಂತ ಒಪ್ಕೊಂಡಿದ್ದಾನೆ. ಆದ್ರೆ ಈಗ ಬೇಲ್ ಮೇಲೆ ವಾಪಸ್ ಬಂದ್ಮೇಲೆ ಅವನು ಸಂಬಂಧ ಇಲ್ಲ ನಿಂಗೂ ನಂಗೆ, ನನ್ ಮುಟ್ಟೆ ಇಲ್ಲ ಅಂತ ಹೇಳ್ತಾನೆ ಅವನು.
Subbu, E news TV, Bagepalli.